ಇವರು ಖರ್ಗೆ ಕುಟುಂಬದ ನೌಕರಸ್ಥರಂತೆ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಹಲವಾರು ಒಂದು ತಾವು ಎಕ್ಸಾಂಪಲ್ಗಳು ತಗೋಬಹುದು ಚಂದ್ರಂಪಳ್ಳಿ ಹತ್ರ ದಲಿತ ಮಹಿಳೆ ನಮ್ಮ ಒಂದು ಅಜ್ಜಿಯ ವಯಸ್ಸು ಎಪ್ಪತ್ತೈದು ವರ್ಷದ ಒಡ್ಡರ ಭೂವಿ ಸಮಾಜದ ಒಂದು ಅಜ್ಜಿಯನ್ನು ಇದೇ ಜಿಯಾದಿಗಳು ತಯ್ಯಬ್ ಎನ್ನುವ ಒಬ್ಬ ವ್ಯಕ್ತಿ ಆ ಒಂದು ಅಜ್ಜಿಯನ್ನು ರೇಪ್ ಮಾಡ್ತಾನೆ ಇದೇ ಮುಸ್ಲಿಮರು ಹೆಣ್ಮಕ್ಕಳು ಬುರ್ಕ ಹಾಕ್ಕೊಂಡು ನಮ್ಮ ರಾವೂರ್ ಗ್ರಾಮದ ಶ್ರೀನಿವಾಸ್ ಸಗರ್ ಅಂತ ಹೇಳಿ ಅವರ ಮಗುವಿಗೆ ಕಿಡ್ನಾಪ್ ಮಾಡ್ತಾರೆ ಅದೇ ಮುಖಾಂತರ ನಿನ್ನೆ ಆದ ಘಟನೆ ಮೊನ್ನೆ ರಾತ್ರಿ ಯಡ್ರಾಮಿ ತಾಲೂಕಿನಲ್ಲಿ ನಮ್ಮ ಸಮುದಾಯದ ಚಿಕ್ಕ ಮಗು ಹನ್ನೊಂದು ವರ್ಷದ ಬಾಲಕಿ ಆ ಬಾಲಿಕೆ ಮೇಲೆ ಸಹ ಇದೇ ಜಾದಿಗಳು ರೇಪ್ ಮಾಡ್ತಾರೆ ಒಟ್ಟಾರೆ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಅವರದೇ ಆದ ಒಂದು ಕಾನೂನನ್ನು ನಡೆಸುವಂಥ ದಾರಿನಲ್ಲಿ ತಗೊಂಡಿಡ್ತಾ ಇದೆ ಮೇಲ್ನೋಟಕ್ಕೆ ಹೇಳ್ತಾರೆ ಬಿ ಜೆ ಪಿದವರು ಸಂವಿಧಾನಕ್ಕೆ ವ್ಯಾಲೂ ಮಾಡಲ್ಲ ಮೇಲ್ನೋಟಕ್ಕೆ ಹೇಳ್ತಾರೆ ಗೌರವಿಸಲ್ಲ ನಾವು ಗೌರವಿಸೋದು ಆಗಿ ನಾವು ಗೌರಸ್ತಾ ಇದ್ದೀವಿ ಅದನ್ನು ನಾವು ರೆಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅದಕ್ಕೆ ತಾವು ಅಂತಂದ್ರೆ ಡಿಸ್ರೆಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಸಂವಿಧಾನಕ್ಕೆ ಎಲ್ಲಿದೆ ನಿಮ್ಮ ಒಂದು ಮಂತ್ರಿಯಾಗಿ ಇಡೀ ಜಿಲ್ಲೆನೇ ತಮ್ಮ ಒಂದು ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ಹದ್ದು ಹೋಗಿದೆ ಮುಸ್ಲಿಮರನ್ನು ತಲೆ ಮೇಲೆ ಮುಗಿಸ್ತಾ ಇದ್ದೀರಿ ಅನ್ಯ ಜಾತಿಯನ್ನು ತಾವು ಕೆಳಗಿಡ್ತಾ ಇದ್ದೀರಿ ಪದೇ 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 ತಾವು ಬಡಕಾವಭಾಷಣ ಮಾಡ್ತಾ ಇದ್ದೀರಿ ಹಿಂದೂ ಅವರ ಮೇಲೆ ಆರ್ ಎಸ್ ಎಸ್ ಮೇಲೆ ನಮ್ಮ ಸಮಾಜದ ಗುರುಗಳ ಮೇಲೆ ಅವ ಎಂತ ಗುರು ಯುವ ಎಂಥವರು ಅಂತೇಳಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಿ ನೀವು ಕಾನೂನು ಗೌರವ ಮಾಡ್ತಾ ಇದ್ದೀರಾ ನೀವು ಕುಮ್ಮುಖ ನೆಡ್ತಾ ಇದ್ದೀರಿ ಈ ಜಿಯಾದಿಗಳನ್ನು ತಾವು ಶಕ್ತಿ ತುಂಬಿ ನಮ್ಮ ತಾಯಂದರಿಗೆ ನಮ್ಮ ಮಕ್ಕಳಿಗೆ ರೇಪ್ ತಾವು ಇದ್ದೀರಿ ನಾಚಿಕೆ ಬರ್ಬೇಕು ನಾಚಿಕೆ ಬರಬೇಕು ಈ ಒಂದು ಜಿಲ್ಲೆಯಲ್ಲಿ ಯಾವ ತರ ತಾವು ನಡಲಿಕೆಯನ್ನು ತಾವು ನಡೆಸ್ತಾ ಇದ್ದೀರಿ ನಮ್ಮ ತಮಗೆ ನಾಚಿಕೆ ಬರಬೇಕು ಒಂದು ಕಡೆ ಆ ಡಿಸಿ ಫೋಜಿಯ ತರ್ನು ಮೇಡಮ್ ಮುಸ್ಲಿಂರನ್ನು ತಂದು ನಮ್ಮ ಒಂದು ಕಿವಿಗೆ ಕೇಳಿಬಿದ್ದು ಒಳಗಡೆ ಒಳಗಡೆ ಆಯಮ್ಮ ಎಂಬ ಸಹ ಜಿಹಾದನ್ನು ನಡೆಸ್ತಾ ಇದ್ದಾಳೆ ನಮ್ಮದೇ ಆದ ಕ್ಷೇತ್ರದಲ್ಲಿ ಎಲ್ಲ ಮುಸ್ಲಿಮರಿಗೆ ನಮ್ಮ ಕಾಗಿಲ ನದಿಯಲ್ಲಿ ಎಲ್ಲ ರೀತಿಯನ್ನು ರೈತಿಯನ್ನು ರೇತಿ ಎಲ್ಲ ತುಪ್ಪ ನಡೆಸ್ತಾ ಇದ್ದಾರೆ ಯಾವ ದಾರಿಗೆ ತಗೋತಾ ಹೋಗ್ತಾ ಇದ್ದೀರಿ ತಾವು ಈ ಜಿಲ್ಲೆಯನ್ನು ದಾರಿಗೆ ತಾವು ಇಡ್ತಾ ಇದ್ದೀರಿ ನಮಗೆ ಮತ್ತು ಇಲ್ಲಿ ರಜಾಕಾರರು ಮಾಡ್ತಾ ಇದ್ದಾರೆ ಅದೇ ತರ ಮತ್ತು ಅದು ರಜಾಕಾರದ ವಾಪಸ್ ತರಬೇಕಂತ ಮಾಡಿದರೋ ನಿಮಗೆ ಹಿಂದಿನ ದಿನಗಳು ನೆನಪಿದೆ ಇನ್ನು ನಿಮ್ಮ ತಂದೆಯವರು ಕೇಳಿ ಅವರು ಕಣ್ಣಾರೆ ನೋಡಿದ್ದಾರೆ ನಿಮ್ಮ ಊರನ್ನು ಸುಟ್ಟಿದ್ದು ನಿಮ್ಮ ಮನೆಯನ್ನು ಸುಟ್ಟಿದ್ದು ನಿಮ್ಮ ಪರಿವಾರ ಸುಟ್ಟಿದ್ದು ನೀವು ಹುಟ್ಟಿದ್ದು ಎಸಿಯಲ್ಲೇ ಬೆಳೆದಿದ್ದು ಎಸಿಯಲ್ಲೇ ಮಕ್ಕಳು ಹಟ್ಟಿದ್ರು ತಾವು ಎಸಿಯಲ್ಲೇ ಇವೆಲ್ಲ ನಿಮ್ಗೆ ಏನು ಗೊತ್ತು ತೆಳಗಿನ ವಿಷಯಗಳು ತೆಳಗಿಂತ ಗ್ರೌಂಡ್ ಹೊರತು ಬಂದರೆ ನಿಮ್ಗೆ ಗೊತ್ತಾಗುವಂಥ ಸ್ವಾಮಿ ನೀವು ಭಾಷಣವನ್ನು ಏನು ನಿನ್ನೆ ನಮ್ಮ ಒಂದು ಮಗು ಹನ್ನೊಂದು ವರ್ಷಯ ಬಾಲಕಿಯನ್ನು ಏನು ಅತ್ಯಾಚಾರ ಮಾಡಿದ್ದಾರೆ ಈ ಜಿಯಾದಿಗಳು ಇದು ಇತ್ತೀಚಿಗೆ ಏನು ನಮ್ಮ ಜಿಲ್ಲೆಯಲ್ಲಿ ಜ್ಯಾದಿಗಳ ಏನು ಹವಾಳ ಹೆಚ್ಚಿಗೆ ಆಗಿದೆ ಅದರ ಸಮೇತ ಏನು ಇವರು ಪದೇ ಪದೇ ಫಾರಂ ನಂಬರ್ ಲೆವೆನಲ್ಲಿ ಏನು ವಕ್ತ ಕೋರ್ಟಿನ ಹೆಸರುಗಳು ಸೇರ್ಪಡೆ ಮಾಡಿಸ್ತಾ ಇದ್ದಾರೆ ಇವೆಲ್ಲ ಒಂದು ಕೃತ್ಯಂತ್ರವನ್ನು ನಾವೆಲ್ಲ ಮೇಲ್ನೋಟಕ್ಕೆ ನೋಡಿ ನಮ್ಮ ಸಮಾಜದ ಮುಖಂಡರು ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಸೇರಿ ಒಂದು ದಿವಸ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡು ಇವರಿಗೆ ಚಳಿ ಬಿಡಿಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ